ಮಳೆರಾಯನ ಅಬ್ಬರಕ್ಕೆ Coffee Nadu ಕೂಡ ತತ್ತರಿಸಿ ಹೋಗಿದೆ. Bhadra ಪ್ರವಾಹದಿಂದ ತೋಟ ಗದ್ದೆಗಳು ಜಲಾವೃತವಾಗಿದೆ. ಮಳೆ ನೀರಿನಲ್ಲಿ ಕೊಚ್ಚಿ ಹೋಗಿದೆ ಅಡಿಕೆ ತೋಟ. ಮೂರು ಎಕರೆಯಲ್ಲಿ ನಾಟಿ ಮಾಡಿದ್ದ ಭತ್ತದ ಗದ್ದೆ ಕೂಡ ಮುಳುಗಡೆಯಾಗಿದೆ. Kalasa ತಾಲೂಕಿನ ಮಕ್ಕಿ ಮನೆ, ನಡ್ಲು ಮನೆಯಲ್ಲೂ ಕೂಡ ಆತಂಕ ಸೃಷ್ಟಿಯಾಗಿದೆ ಅಂತೆ. ಮಳೆ ನೀರಿನಲ್ಲಿ ಅಡಿಕೆ ತೋಟ ಸಂಪೂರ್ಣ ಕೊಚ್ಚಿ ಹೋಗಿದೆ. ಬಾಯಿಗೆ ಬಂದ ತುತ್ತು ಅಂದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬರದೇ ಇರುವಂತಹ ಪರಿಸ್ಥಿತಿ ರೈತರದ್ದು. ಅತಿ ಹೆಚ್ಚು ಮಳೆ ಆದ್ರೂ ಕೂಡ ಇಂಥ ಪರಿಸ್ಥಿತಿ ಫೇಸ್ ಮಾಡಬೇಕು ರೈತರು. ಒಂದ್ ಕಡೆ ಮಳೆ ಆಗಿಲ್ಲ ಅಂದ್ರೂ ಕಷ್ಟ, ಮಳೆ ಆದ್ರೆ ಇಂತಹ ಕಷ್ಟ. ದೃಶ್ಯ ನಾವು ಗಮನಿಸ್ತಾ ಇದೀವಿ. ಅಲ್ಲಿ ಗದ್ದೆ ಇತ್ತ ತೋಟ ಇತ್ತ ಅನ್ನೋದು ಕೂಡ ಪತ್ತೆ ಆಗಲ್ಲ, ಅಷ್ಟರ ಮಟ್ಟಿಗೆ ನೀರ್ ನಿಂತ್ಕೊಂಡಿದೆ. ಹೇಗ್ ಕಾಣಿಸುತ್ತೆ ಅಂದ್ರೆ ಜಮೀನುಗಳು ನಾವು ಹೇಳೋದ್ ಬೇಡ, ನೀವು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ನದಿ ಹಳ್ಳ ಕೊಳ್ಳ ಇರಬಹುದು ಅನ್ನೋ ಭಾಸ ಆಗುತ್ತೆ ಈ ದೃಶ್ಯ ನೋಡಿದ್ರೆ. ಬಟ್ ಇದು ಯಾವ್ದೋ ಹಳ್ಳ ಕೊಳ್ಳನೂ ಅಲ್ಲ, ನದಿನೂ ಅಲ್ಲ, ಬಟ್ ಬದಲಾಗಿ ಜಮೀನು. ಆ ಜಮೀನುಗಳಿಗೆ ಈ ರೀತಿ ನೀರ್ ನುಗ್ಗಿ ಸಂಪೂರ್ಣ ಬೆಳೆ ಹಾನಿಯಾಗಿದೆ. ರೈತರು ಕಂಗಾಲಾಗಿದ್ದಾರೆ. ಮಳೆರಾಯನ ಅಬ್ಬರಕ್ಕೆ Coffee Nadu ಕೂಡ ತತ್ತರಿಸಿ ಹೋಗಿದೆ. Bhadra ಪ್ರವಾಹದಿಂದ ತೋಟ ಗದ್ದೆಗಳು ಜಲಾವೃತವಾಗಿದೆ. ಮಳೆ ನೀರಿನಲ್ಲಿ ಕೊಚ್ಚಿ ಹೋಗಿದೆ ಅಡಿಕೆ ತೋಟ. ಮೂರು ಎಕರೆಯಲ್ಲಿ ನಾಟಿ ಮಾಡಿದ್ದ ಭತ್ತದ ಗದ್ದೆ ಕೂಡ ಮುಳುಗಡೆಯಾಗಿದೆ. Kalasa ತಾಲೂಕಿನ ಮಕ್ಕಿ ಮನೆ, ನಡ್ಲು ಮನೆಯಲ್ಲೂ ಕೂಡ ಆತಂಕ ಸೃಷ್ಟಿಯಾಗಿದೆ ಅಂತೆ. ಮಳೆ ನೀರಿನಲ್ಲಿ ಅಡಿಕೆ ತೋಟ ಸಂಪೂರ್ಣ ಕೊಚ್ಚಿ ಹೋಗಿದೆ. ಬಾಯಿಗೆ ಬಂದ ತುತ್ತು ಅಂದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬರದೇ ಇರುವಂತಹ ಪರಿಸ್ಥಿತಿ ರೈತರದ್ದು. ಅತಿ ಹೆಚ್ಚು ಮಳೆ ಆದ್ರೂ ಕೂಡ ಇಂಥ ಪರಿಸ್ಥಿತಿ ಫೇಸ್ ಮಾಡಬೇಕು ರೈತರು. ಒಂದ್ ಕಡೆ ಮಳೆ ಆಗಿಲ್ಲ ಅಂದ್ರೂ ಕಷ್ಟ, ಮಳೆ ಆದ್ರೆ ಇಂತಹ ಕಷ್ಟ. ದೃಶ್ಯ ನಾವು ಗಮನಿಸ್ತಾ ಇದೀವಿ. ಅಲ್ಲಿ ಗದ್ದೆ ಇತ್ತ ತೋಟ ಇತ್ತ ಅನ್ನೋದು ಕೂಡ ಪತ್ತೆ ಆಗಲ್ಲ, ಅಷ್ಟರ ಮಟ್ಟಿಗೆ ನೀರ್ ನಿಂತ್ಕೊಂಡಿದೆ. ಹೇಗ್ ಕಾಣಿಸುತ್ತೆ ಅಂದ್ರೆ ಜಮೀನುಗಳು ನಾವು ಹೇಳೋದ್ ಬೇಡ, ನೀವು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ನದಿ ಹಳ್ಳ ಕೊಳ್ಳ ಇರಬಹುದು ಅನ್ನೋ ಭಾಸ ಆಗುತ್ತೆ ಈ ದೃಶ್ಯ ನೋಡಿದ್ರೆ. ಬಟ್ ಇದು ಯಾವ್ದೋ ಹಳ್ಳ ಕೊಳ್ಳನೂ ಅಲ್ಲ, ನದಿನೂ ಅಲ್ಲ, ಬಟ್ ಬದಲಾಗಿ ಜಮೀನು. ಆ ಜಮೀನುಗಳಿಗೆ ಈ ರೀತಿ ನೀರ್ ನುಗ್ಗಿ ಸಂಪೂರ್ಣ ಬೆಳೆ ಹಾನಿಯಾಗಿದೆ. ರೈತರು ಕಂಗಾಲಾಗಿದ್ದಾರೆ. ಮಳೆರಾಯನ ಅಬ್ಬರಕ್ಕೆ Coffee Nadu ಕೂಡ ತತ್ತರಿಸಿ ಹೋಗಿದೆ. Bhadra ಪ್ರವಾಹದಿಂದ ತೋಟ ಗದ್ದೆಗಳು ಜಲಾವೃತವಾಗಿದೆ. ಮಳೆ ನೀರಿನಲ್ಲಿ ಕೊಚ್ಚಿ ಹೋಗಿದೆ ಅಡಿಕೆ ತೋಟ. ಮೂರು ಎಕರೆಯಲ್ಲಿ ನಾಟಿ ಮಾಡಿದ್ದ ಭತ್ತದ ಗದ್ದೆ ಕೂಡ ಮುಳುಗಡೆಯಾಗಿದೆ. Kalasa ತಾಲೂಕಿನ ಮಕ್ಕಿ ಮನೆ, ನಡ್ಲು ಮನೆಯಲ್ಲೂ ಕೂಡ ಆತಂಕ ಸೃಷ್ಟಿಯಾಗಿದೆ ಅಂತೆ. ಮಳೆ ನೀರಿನಲ್ಲಿ ಅಡಿಕೆ ತೋಟ ಸಂಪೂರ್ಣ ಕೊಚ್ಚಿ ಹೋಗಿದೆ. ಬಾಯಿಗೆ ಬಂದ ತುತ್ತು ಅಂದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬರದೇ ಇರುವಂತಹ ಪರಿಸ್ಥಿತಿ ರೈತರದ್ದು. ಅತಿ ಹೆಚ್ಚು ಮಳೆ ಆದ್ರೂ ಕೂಡ ಇಂಥ ಪರಿಸ್ಥಿತಿ ಫೇಸ್ ಮಾಡಬೇಕು ರೈತರು. ಒಂದ್ ಕಡೆ ಮಳೆ ಆಗಿಲ್ಲ ಅಂದ್ರೂ ಕಷ್ಟ, ಮಳೆ ಆದ್ರೆ ಇಂತಹ ಕಷ್ಟ. ದೃಶ್ಯ ನಾವು ಗಮನಿಸ್ತಾ ಇದೀವಿ. ಅಲ್ಲಿ ಗದ್ದೆ ಇತ್ತ ತೋಟ ಇತ್ತ ಅನ್ನೋದು ಕೂಡ ಪತ್ತೆ ಆಗಲ್ಲ, ಅಷ್ಟರ ಮಟ್ಟಿಗೆ ನೀರ್ ನಿಂತ್ಕೊಂಡಿದೆ.
ಹೇಗ್ ಕಾಣಿಸುತ್ತೆ ಅಂದ್ರೆ ಜಮೀನುಗಳು ನಾವ್ ಹೇಳೋದ್ ಬೇಡ, ನೀವು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ನದಿ ಹಳ್ಳ ಕೊಳ್ಳ ಇರಬಹುದು ಅನ್ನೋ ಭಾಸ ಆಗುತ್ತೆ ಈ ದೃಶ್ಯ ನೋಡಿದ್ರೆ. ಬಟ್ ಇದು ಯಾವ್ದು ಹಳ್ಳ ಕೊಳ್ಳನೂ ಅಲ್ಲ, ನದಿನೂ ಅಲ್ಲ, ಬಟ್ ಬದಲಾಗಿ ಜಮೀನು. ಆ ಜಮೀನುಗಳಿಗೆ ಈ ರೀತಿ ನೀರ್ ನುಗ್ಗಿ ಸಂಪೂರ್ಣ ಬೆಳೆ ಹಾನಿಯಾಗಿದೆ. ರೈತರು ಕಂಗಾಲಾಗಿದ್ದಾರೆ. ಮಳೆರಾಯನ ಅಬ್ಬರಕ್ಕೆ Coffee Nadu ಕೂಡ ತತ್ತರಿಸಿ ಹೋಗಿದೆ. ಭದ್ರಾ ಪ್ರವಾಹದಿಂದ ತೋಟ ಗದ್ದೆಗಳು ಜಲಾವೃತವಾಗಿದೆ. ಮಳೆ ನೀರಿನಲ್ಲಿ ಕೊಚ್ಚಿ ಹೋಗಿದೆ ಅಡಿಕೆ ತೋಟ. ಮೂರು ಎಕರೆಯಲ್ಲಿ ನಾಟಿ ಮಾಡಿದ್ದ ಭತ್ತದ ಗದ್ದೆ ಕೂಡ ಮುಳುಗಡೆಯಾಗಿದೆ. Kalasa ತಾಲೂಕಿನ ಮಕ್ಕಿ ಮನೆ, ನಡ್ಲು ಮನೆಯಲ್ಲೂ ಕೂಡ ಆತಂಕ ಸೃಷ್ಟಿಯಾಗಿದೆ ಅಂತೆ. ಮಳೆ ನೀರಿನಲ್ಲಿ ಅಡಿಕೆ ತೋಟ ಸಂಪೂರ್ಣ ಕೊಚ್ಚಿ ಹೋಗಿದೆ. ಬಾಯಿಗೆ ಬಂದ ತುತ್ತು ಅಂದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬರದೇ ಇರುವಂತಹ ಪರಿಸ್ಥಿತಿ ರೈತರದ್ದು. ಅತಿ ಹೆಚ್ಚು ಮಳೆ ಆದ್ರೂ ಕೂಡ ಇಂಥ ಪರಿಸ್ಥಿತಿ ಫೇಸ್ ಮಾಡಬೇಕು ರೈತರು. ಒಂದ್ ಕಡೆ ಮಳೆ ಆಗಿಲ್ಲ ಅಂದ್ರೂ ಕಷ್ಟ, ಮಳೆ ಆದ್ರೆ ಇಂತಹ ಕಷ್ಟ. ದೃಶ್ಯ ನಾವು ಗಮನಿಸ್ತಾ ಇದೀವಿ. ಅಲ್ಲಿ ಗದ್ದೆ ಇತ್ತ ತೋಟ ಇತ್ತ ಅನ್ನೋದು ಕೂಡ ಪತ್ತೆ ಆಗಲ್ಲ, ಅಷ್ಟ್ರ ಮಟ್ಟಿಗೆ ನೀರ್ ನಿಂತ್ಕೊಂಡಿದೆ. ಹೇಗ್ ಕಾಣಿಸುತ್ತೆ ಅಂದ್ರೆ ಜಮೀನುಗಳು ನಾವ್ ಹೇಳೋದ್ ಬೇಡ, ನೀವು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ನದಿ ಹಳ್ಳ ಕೊಳ್ಳ ಇರಬಹುದು ಅನ್ನೋ ಭಾಸ ಆಗುತ್ತೆ ಈ ದೃಶ್ಯ ನೋಡಿದ್ರೆ. ಬಟ್ ಇದು ಯಾವ್ದು ಹಳ್ಳ ಕೊಳ್ಳನೂ ಅಲ್ಲ, ನದಿನೂ ಅಲ್ಲ, ಬಟ್ ಬದಲಾಗಿ ಜಮೀನು. ಆ ಜಮೀನುಗಳಿಗೆ ಈ ರೀತಿ ನೀರ್ ನುಗ್ಗಿ ಸಂಪೂರ್ಣ ಬೆಳೆ ಹಾನಿಯಾಗಿದೆ. ರೈತರು ಕಂಗಾಲಾಗಿದ್ದಾರೆ. ಮಳೆರಾಯನ ಅಬ್ಬರಕ್ಕೆ Coffee Nadu ಕೂಡ ತತ್ತರಿಸಿ ಹೋಗಿದೆ. ಭದ್ರಾ ಪ್ರವಾಹದಿಂದ ತೋಟ ಗದ್ದೆಗಳು ಜಲಾವೃತವಾಗಿದೆ. ಮಳೆ ನೀರಿನಲ್ಲಿ ಕೊಚ್ಚಿ ಹೋಗಿದೆ ಅಡಿಕೆ ತೋಟ. ಮೂರು ಎಕರೆಯಲ್ಲಿ ನಾಟಿ ಮಾಡಿದ್ದ ಭತ್ತದ ಗದ್ದೆ ಕೂಡ ಮುಳುಗಡೆಯಾಗಿದೆ. Kalasa ತಾಲೂಕಿನ ಮಕ್ಕಿ ಮನೆ, ನಡ್ಲು ಮನೆಯಲ್ಲೂ ಕೂಡ ಆತಂಕ ಸೃಷ್ಟಿಯಾಗಿದೆ ಅಂತೆ. ಮಳೆ ನೀರಿನಲ್ಲಿ ಅಡಿಕೆ ತೋಟ ಸಂಪೂರ್ಣ ಕೊಚ್ಚಿ ಹೋಗಿದೆ. ಬಾಯಿಗೆ ಬಂದ ತುತ್ತು ಅಂದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬರದೇ ಇರುವಂತಹ ಪರಿಸ್ಥಿತಿ ರೈತರದ್ದು. ಅತಿ ಹೆಚ್ಚು ಮಳೆ ಆದ್ರೂ ಕೂಡ ಇಂಥ ಪರಿಸ್ಥಿತಿ ಫೇಸ್ ಮಾಡಬೇಕು ರೈತರು. ಒಂದ್ ಕಡೆ ಮಳೆ ಆಗಿಲ್ಲ ಅಂದ್ರೂ ಕಷ್ಟ, ಮಳೆ ಆದ್ರೆ ಇಂತಹ ಕಷ್ಟ. ದೃಶ್ಯ ನಾವು ಗಮನಿಸ್ತಾ ಇದೀವಿ. ಅಲ್ಲಿ ಗದ್ದೆ ಇತ್ತ ತೋಟ ಇತ್ತ ಅನ್ನೋದು ಕೂಡ ಪತ್ತೆ ಆಗಲ್ಲ, ಅಷ್ಟ್ರ ಮಟ್ಟಿಗೆ ನೀರ್ ನಿಂತ್ಕೊಂಡಿದೆ. ಹೇಗ್ ಕಾಣಿಸುತ್ತೆ ಅಂದ್ರೆ ಜಮೀನುಗಳು ನಾವ್ ಹೇಳೋದ್ ಬೇಡ, ನೀವು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ನದಿ ಹಳ್ಳ ಕೊಳ್ಳ ಇರಬಹುದು ಅನ್ನೋ ಭಾಸ ಆಗುತ್ತೆ ಈ ದೃಶ್ಯ ನೋಡಿದ್ರೆ. ಬಟ್ ಇದು ಯಾವ್ದು ಹಳ್ಳ ಕೊಳ್ಳನೂ ಅಲ್ಲ, ನದಿನೂ ಅಲ್ಲ, ಬಟ್ ಬದಲಾಗಿ ಜಮೀನು. ಆ ಜಮೀನುಗಳಿಗೆ ಈ ರೀತಿ ನೀರ್ ನುಗ್ಗಿ ಸಂಪೂರ್ಣ ಬೆಳೆ ಹಾನಿಯಾಗಿದೆ. ರೈತರು ಕಂಗಾಲಾಗಿದ್ದಾರೆ. ಮಳೆರಾಯನ ಅಬ್ಬರಕ್ಕೆ Coffee Nadu ಕೂಡ ತತ್ತರಿಸಿ ಹೋಗಿದೆ. ಭದ್ರಾ ಪ್ರವಾಹದಿಂದ ತೋಟ ಗದ್ದೆಗಳು ಜಲಾವೃತವಾಗಿದೆ. ಮಳೆ ನೀರಿನಲ್ಲಿ ಕೊಚ್ಚಿ ಹೋಗಿದೆ ಅಡಿಕೆ ತೋಟ. ಮೂರು ಎಕರೆಯಲ್ಲಿ ನಾಟಿ ಮಾಡಿದ್ದ ಭತ್ತದ ಗದ್ದೆ ಕೂಡ ಮುಳುಗಡೆಯಾಗಿದೆ. Kalasa ತಾಲೂಕಿನ ಮಕ್ಕಿ ಮನೆ, ನಡ್ಲು ಮನೆಯಲ್ಲೂ ಕೂಡ ಆತಂಕ ಸೃಷ್ಟಿಯಾಗಿದೆ ಅಂತೆ. ಮಳೆ ನೀರಿನಲ್ಲಿ ಅಡಿಕೆ ತೋಟ ಸಂಪೂರ್ಣ ಕೊಚ್ಚಿ ಹೋಗಿದೆ. ಬಾಯಿಗೆ ಬಂದ ತುತ್ತು ಅಂದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬರದೇ ಇರುವಂತಹ ಪರಿಸ್ಥಿತಿ ರೈತರದ್ದು.
ಅತಿ ಹೆಚ್ಚು ಮಳೆ ಆದ್ರೂ ಕೂಡ ಇಂಥ ಪರಿಸ್ಥಿತಿ ಫೇಸ್ ಮಾಡಬೇಕು ರೈತರು. ಒಂದ್ ಕಡೆ ಮಳೆ ಆಗಿಲ್ಲ ಅಂದ್ರೂ ಕಷ್ಟ, ಮಳೆ ಆದ್ರೆ ಇಂಥ ಕಷ್ಟ. ದೃಶ್ಯ ನಾವು ಗಮನಿಸ್ತಾ ಇದೀವಿ. ಅಲ್ಲಿ ಗದ್ದೆ ಇತ್ತ, ತೋಟ ಇತ್ತ ಅನ್ನೋದು ಕೂಡ ಪತ್ತೆ ಆಗಲ್ಲ, ಅಷ್ಟರ ಮಟ್ಟಿಗೆ ನೀರ್ ನಿಂತ್ಕೊಂಡಿದೆ. ಹೇಗ್ ಕಾಣಿಸುತ್ತೆ ಅಂದ್ರೆ ಜಮೀನುಗಳು ನಾವು ಹೇಳೋದ್ ಬೇಡ, ನೀವು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ನದಿ ಹಳ್ಳ ಕೊಳ್ಳ ಇರಬಹುದು ಅನ್ನೋ ಭಾಸ ಆಗುತ್ತೆ ಈ ದೃಶ್ಯ ನೋಡಿದ್ರೆ. ಬಟ್ ಇದು ಯಾವ್ದೋ ಹಳ್ಳ ಕೊಳ್ಳನೂ ಅಲ್ಲ, ನದಿನೂ ಅಲ್ಲ, ಬಟ್ ಬದಲಾಗಿ ಜಮೀನು. ಆ ಜಮೀನುಗಳಿಗೆ ಈ ರೀತಿ ನೀರ್ ನುಗ್ಗಿ ಸಂಪೂರ್ಣ ಬೆಳೆ ಹಾನಿಯಾಗಿದೆ, ರೈತರು ಕಂಗಾಲಾಗಿದ್ದಾರೆ. ಮಳೆರಾಯನ ಅಬ್ಬರಕ್ಕೆ Coffee Nadu ಕೂಡ ತತ್ತರಿಸಿ ಹೋಗಿದೆ. ಭದ್ರಾ ಪ್ರವಾಹದಿಂದ ತೋಟ ಗದ್ದೆಗಳು ಜಲಾವೃತವಾಗಿದೆ. ಮಳೆ ನೀರಿನಲ್ಲಿ ಕೊಚ್ಚಿ ಹೋಗಿದೆ ಅಡಿಕೆ ತೋಟ. ಮೂರು ಎಕರೆಯಲ್ಲಿ ನಾಟಿ ಮಾಡಿದ್ದ ಭತ್ತದ ಗದ್ದೆ ಕೂಡ ಮುಳುಗಡೆಯಾಗಿದೆ. Kalasa ತಾಲೂಕಿನ ಮಕ್ಕಿ ಮನೆ, ನಡ್ಲು ಮನೆಯಲ್ಲೂ ಕೂಡ ಆತಂಕ ಸೃಷ್ಟಿಯಾಗಿದೆ ಅಂತೆ. ಮಳೆ ನೀರಿನಲ್ಲಿ ಅಡಿಕೆ ತೋಟ ಸಂಪೂರ್ಣ ಕೊಚ್ಚಿ ಹೋಗಿದೆ. ಬಾಯಿಗೆ ಬಂದ ತುತ್ತು ಅಂದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬರದೇ ಇರುವಂತಹ ಪರಿಸ್ಥಿತಿ ರೈತರದ್ದು. ಅತಿ ಹೆಚ್ಚು ಮಳೆ ಆದ್ರೂ ಕೂಡ ಇಂಥ ಪರಿಸ್ಥಿತಿ ಫೇಸ್ ಮಾಡಬೇಕು ರೈತರು. ಒಂದ್ ಕಡೆ ಮಳೆ ಆಗಿಲ್ಲ ಅಂದ್ರೂ ಕಷ್ಟ, ಮಳೆ ಆದ್ರೆ ಇಂತಹ ಕಷ್ಟ. ದೃಶ್ಯ ನಾವು ಗಮನಿಸ್ತಾ ಇದೀವಿ. ಅಲ್ಲಿ ಗದ್ದೆ ಇತ್ತ, ತೋಟ ಇತ್ತ ಅನ್ನೋದು ಕೂಡ ಪತ್ತೆ ಆಗಲ್ಲ, ಅಷ್ಟರ ಮಟ್ಟಿಗೆ ನೀರ್ ನಿಂತ್ಕೊಂಡಿದೆ. ಹೇಗ್ ಕಾಣಿಸುತ್ತೆ ಅಂದ್ರೆ ಜಮೀನುಗಳು ನಾವು ಹೇಳೋದ್ ಬೇಡ, ನೀವು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ನದಿ ಹಳ್ಳ ಕೊಳ್ಳ ಇರಬಹುದು ಅನ್ನೋ ಭಾಸ ಆಗುತ್ತೆ ಈ ದೃಶ್ಯ ನೋಡಿದ್ರೆ. ಬಟ್ ಇದು ಯಾವ್ದೋ ಹಳ್ಳ ಕೊಳ್ಳನೂ ಅಲ್ಲ, ನದಿನೂ ಅಲ್ಲ, ಬಟ್ ಬದಲಾಗಿ ಜಮೀನು. ಆ ಜಮೀನುಗಳಿಗೆ ಈ ರೀತಿ ನೀರ್ ನುಗ್ಗಿ ಸಂಪೂರ್ಣ ಬೆಳೆ ಹಾನಿಯಾಗಿದೆ, ರೈತರು ಕಂಗಾಲಾಗಿದ್ದಾರೆ. ಮಳೆರಾಯನ ಅಬ್ಬರಕ್ಕೆ Coffee Nadu ಕೂಡ ತತ್ತರಿಸಿ ಹೋಗಿದೆ. ಭದ್ರಾ ಪ್ರವಾಹದಿಂದ ತೋಟ ಗದ್ದೆಗಳು ಜಲಾವೃತವಾಗಿದೆ. ಮಳೆ ನೀರಿನಲ್ಲಿ ಕೊಚ್ಚಿ ಹೋಗಿದೆ ಅಡಿಕೆ ತೋಟ. ಮೂರು ಎಕರೆಯಲ್ಲಿ ನಾಟಿ ಮಾಡಿದ್ದ ಭತ್ತದ ಗದ್ದೆ ಕೂಡ ಮುಳುಗಡೆಯಾಗಿದೆ. Kalasa ತಾಲೂಕಿನ ಮಕ್ಕಿ ಮನೆ, ನಡ್ಲು ಮನೆಯಲ್ಲೂ ಕೂಡ ಆತಂಕ ಸೃಷ್ಟಿಯಾಗಿದೆ ಅಂತೆ. ಮಳೆ ನೀರಿನಲ್ಲಿ ಅಡಿಕೆ ತೋಟ ಸಂಪೂರ್ಣ ಕೊಚ್ಚಿ ಹೋಗಿದೆ. ಬಾಯಿಗೆ ಬಂದ ತುತ್ತು ಅಂದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬರದೇ ಇರುವಂತಹ ಪರಿಸ್ಥಿತಿ ರೈತರದ್ದು. ಅತಿ ಹೆಚ್ಚು ಮಳೆ ಆದ್ರೂ ಕೂಡ ಇಂಥ ಪರಿಸ್ಥಿತಿ ಫೇಸ್ ಮಾಡಬೇಕು ರೈತರು. ಒಂದ್ ಕಡೆ ಮಳೆ ಆಗಿಲ್ಲ ಅಂದ್ರೂ ಕಷ್ಟ, ಮಳೆ ಆದ್ರೆ ಇಂತಹ ಕಷ್ಟ. ದೃಶ್ಯ ನಾವು ಗಮನಿಸ್ತಾ ಇದೀವಿ. ಅಲ್ಲಿ ಗದ್ದೆ ಇತ್ತ, ತೋಟ ಇತ್ತ ಅನ್ನೋದು ಕೂಡ ಪತ್ತೆ ಆಗಲ್ಲ, ಅಷ್ಟರ ಮಟ್ಟಿಗೆ ನೀರ್ ನಿಂತ್ಕೊಂಡಿದೆ. ಹೇಗ್ ಕಾಣಿಸುತ್ತೆ ಅಂದ್ರೆ ಜಮೀನುಗಳು ನಾವು ಹೇಳೋದ್ ಬೇಡ, ನೀವು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ನದಿ ಹಳ್ಳ ಕೊಳ್ಳ ಇರಬಹುದು ಅನ್ನೋ ಭಾಸ ಆಗುತ್ತೆ ಈ ದೃಶ್ಯ ನೋಡಿದ್ರೆ. ಬಟ್ ಇದು ಯಾವ್ದೋ ಹಳ್ಳ ಕೊಳ್ಳನೂ ಅಲ್ಲ, ನದಿನೂ ಅಲ್ಲ, ಬಟ್ ಬದಲಾಗಿ ಜಮೀನು. ಆ ಜಮೀನುಗಳಿಗೆ ಈ ರೀತಿ ನೀರ್ ನುಗ್ಗಿ ಸಂಪೂರ್ಣ ಬೆಳೆ ಹಾನಿಯಾಗಿದೆ, ರೈತರು ಕಂಗಾಲಾಗಿದ್ದಾರೆ.